ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ ಗ್ರಹೇಶ್ವರ ಗಾರುಡಿಗೇಂದ್ರ.
mysuru ಮೇ 8. ಮೈಸೂರಿನ ಶ್ರೀ ಹೊಸಮಠ ರಸ್ತೆಯಲ್ಲಿರುವ ಶ್ರೀ ನಟರಾಜ ಕಾಲೇಜಿನ ಆವರಣದ ಶ್ರೀ ನಟರಾಜ ಕಲಾಮಂಟಪದಲ್ಲಿ ವಾತ್ಸಲ್ಯ ಶಿಕ್ಷಣ ಮಹಾವಿದ್ಯಾಲಯದ ವತಿಯಿಂದ ಬಸವ ಜಯಂತಿ ಪ್ರಯುಕ್ತ ಗಿರೀಶ್ ಕಾರ್ನಾಡ್ ರವರ ತಲೆದಂಡ ಎಂಬ ನಾಟಕ ಪ್ರದರ್ಶನವನ್ನು ಏರ್ಪಡಿಸಲಾಗಿತ್ತು. ನಾಟಕ ಪ್ರದರ್ಶನದ ಸಾನ್ನಿಧ್ಯವನ್ನು ಶ್ರೀ ನಟರಾಜ ಪ್ರತಿಷ್ಠಾನ ಅಧ್ಯಕ್ಷರಾದ ಶ್ರೀ ಚಿದಾನಂದ ಸ್ವಾಮೀಜಿ ರವರು ವಹಿಸಿದ್ದರು. ಅಧ್ಯಕ್ಷತೆಯನ್ನು ಶ್ರೀ ನಟರಾಜ ಪ್ರತಿಷ್ಠಾನದ ವಿಶೇಷಾಧಿಕಾರಿಯಾದ ಪ್ರೊಫೆಸರ್ ಎಸ್ ಶಿವರಾಜಪ್ಪ ಹಾಗೂ ಮುಖ್ಯ ಅತಿಥಿಗಳಾಗಿ ಹಿರಿಯ ಸಮಾಜ ಸೇವಕರಾದ ಡಾಕ್ಟರ್ ಕೆ ರಘುರಾಮ್ ವಾಜಪೇಯಿ, ನಾಟಕ ರಚನೆ ವಿನ್ಯಾಸ ಮಾಡಿದವರಾದ ಕಾರ್ತಿಕ ಉಪಮನ್ಯು, ವಾತ್ಸಲ್ಯ ಶಿಕ್ಷಣ ಮಹಾವಿದ್ಯಾಲಯ ಪ್ರಾಂಶುಪಾಲರಾದ ಡಾಕ್ಟರ್ ಮಹೇಶ್ ದಳಪತಿ, ದಂಡಿಕೆರೆ ನಾಗರಾಜ್ರವರು ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಇಲ್ಲ, ಹಂಗಂದ್ರ ನಾ ಹೇಳೋದ್ ಕೇಳು.
ಒಪ್ಕೋತೀನಿ.
ಹುಡುಗಾಟ್ದಾಗ ಆದದ್ದು ಆಗೋದು ಮರ್ತ್ಬಿಡು. ನನ್ ಮಗ ಎಬಡ ಅರುಗೇಡಿ, ನಿನಗನ್ಸಿದ್ರ ಹೇಳು, ಅವನನ್ನ ಈಗಿಂದೀಗ ಕಟ್ಟಿ ತಂದು ನಿನ್ನ ಕಾಲಾಗ್ ಚೆಲ್ತೀನಿ.
ನಾ ರಾಜಕುಮಾರರನ್ನು ಬಂದ್ರೆ ಯಾಕೆ ದೂರಲಿ? ಅನುಭವಗೋಷ್ಠಿನೂ ಕರೀಲಿಕ್ಕತ್ತಾದ. ಇನ್ನು ಮುಂದ ಅದಕ್ಕೆ ಅರ್ಪಿಸಿಕೊಳ್ಳೋಣ ಅಂತಿದ್ದೀನಿ.
ನನಗ್ ಸೇರೋದಿಲ್ಲ ಅಂದ್ರೆ ಇದು ರಾಜ್ಕುಮಾರ ಜನರು ಯುವರಾಜರನ್ನ ತನ್ನ ಮಗನ್ನ ಯುವರಾಜ ಅಂತ ಕರೆದ್ರ ರಾಣಿ ರಂಭಾವತಿಗೂ ತೃಪ್ತಿ ಆದೀತು.
ಯಾಕೆ ಕುಂತೀರೋ ಹಿಂಗ್ ತಲೆ ಮೇಲೆ ಕೈ ಹೊತ್ಕೊಂಡು? ಹಾಕ್ರಿ, ಹಾಕ್ರಿ ಬೇಗ.
ಬಂದಿದ್ದೀನೀಗ, ಎಲ್ಲೂ ಹೋಗೋದಿಲ್ಲ, ನೀ ಎದುರು ಬೇಡ.
ನೆಲಕ್ಕೆ ಹಾಕ್ರಿ, ಲಘುನ ಹಾಕ್ರಿ. ಯಾಕೆ ಹಿಂಗ್ ಕೂತೀರೋ ಇಟ್ಟುಕೊಂಡು?
ಇನ್ನೊಬ್ಬರ ರಕ್ತ ಬೆರೆಸಬೇಕು. ಇನ್ನು ಮುಂದೆ ನಾವು ಅಣ್ಣ ತಮ್ಮಂದಿರು. ನಮ್ಮ ಹಿರಿಯರು ಮಹಾಮನಿಗೆ ಹೋಗ್ಯಾರ. ಮನ ಮುರಿದು ಬೀಳೋ ಹಂಗ ಮಾತು ನಡೆದಾವ. ಆ ಶರಣರು
ಎಲ್ರು ಮನೆ ಒಳಗೊಕ್ಕಿ ಕದ ಹಾಕೊಂಡ್ಯಾರ. ಹಾಕೊಂಡ ಕಿಟಕಿಯಾಗ ಹಿಡಕ್ ನೋಡ್ಯಾರ, ಹಿಡಕಿ.
ಆ ಯುವರಾಜ ಸ್ವಾಮಿ ಇದ್ದಾನಲ್ಲ, ಏನ್ ಮಾಡ್ಲಿಕ್ಕೂ ಹೇಳ್ಕೊಳ್ಳಲ್ಲ. ಬಸವಣ್ಣ ಈಗಷ್ಟ ಬನ್ನೂರಿಂದ ಬಳ್ಳಿ ಬಂದ, ನೆಟ್ಟಗ ಭಂಡಾರಕ್ಕೆ ಬಂದ. ಬಂದವ ಏನಂತದ ಗೊತ್ತದೇನು? ಸಾಂಬಶಿವ ಶಾಸ್ತ್ರಿಗಳಿಗೆ ಆರಾಮಿಲ್ಲ ಅಂತ ಕೇಳಿ ಕೆಟ್ಟೆನಿಸಿತು. ಹಂಗಾರ ನಿಮ್ಮ ಮನೆಗೆ ಹೋಗು, ಕೈತೀನಿಲ್ಲ ಅಂತ. ಅಂತ ಬೊಬ್ಬಟದಾಗು ಎಲ್ಲಾ ಕಡೆ ಲಕ್ಷ್ಯ ಇರ್ತದ ಅವನದು. ಆತ ಸಾಮಾನ್ಯ ಮನುಷ್ಯ ಅಲ್ಲ, ಸಾಕ್ಷಾತ್ ನಂದೀಶ್ವರನ ಅವತಾರ.
ಹಂಬಲಿಸಿ ಹಂಬಲಿಸಿ ಒದ್ದಾಡಿ ಲಕ್ಷ್ಮಿ ಅಣ್ಣಾರ ಪರಿವ್ಯಾರ ಇದ್ದಾರ ಅವರೆಲ್ಲ ಹಂಗ ಎಲ್ಲಿ ಹಾಳಾಗಿ ಹೋಗ್ಯಾನೋ ಏನೋ.
ಕರಿ ಅವನ್ನ, ಈಗಿಂದೀಗ ಕರಿ, ನಾ ಕರೀಲಿಕತ್ತೇನಂತ ಹೇಳು. ನಿಂದ್ರ ಹೆಣ್ಮಕ್ಳಿಗೆ ಹೋಗಿ ಬರ್ಲಿಕ್ಕ ರಾದಿತ್ತಪ್ಪ.
ಬಾಗಕ್ಕ, ಇದು ನನ್ ಮನಿ, ಅವನು ನನ್ ಗೆಳೆಯ. ಬೇಕಾದವ್ರು ಬರ್ತಾರ, ಬೇಕಾದಲ್ಲಿ ನಿಂದಿರ್ತಾರ. ನಿನ್ಗಾಗ್ಲಿಲ್ಲ ಅಂದ್ರೆ ಬರ್ಬೇಡ್ರಿ.
ಬರ್ತಿದ್ದಿಲ್ಲೋ ಬರ್ತಿದ್ದಿಲ್ಲ, ಆದ್ರ ನಿಮ್ಮವ್ವ ಒಬ್ಬಾಕಿ ಪಾಪ, ಕೈಯಾಸ್ರಕ ಯಾರೂ ಉದ್ದಿದ್ದಿಲ್ಲ, ಬರ್ಬೇಕಾತು. ನೀ ಅಂತೂ ಸ್ವತಃ ಶನರ ಕೆರೆಯಾಗ ಟಾಣ ಹೊಡ್ದದಲ್ದ, ಹೆಂಡತಿನೂ ತವ್ರ ಮನಿ ಕಳ್ಸಿಕೊಟ್ಟಿದ್ಯಂತ. ತಗೋರಿ ನೀರು.
ನೀ ಯಾಕಲ್ಲಿ?
ನಾ ಹೇಳ ಕಳಿಸ್ತಾ ಯಾಕೆ ಬಂದೆ?
ಯಾಕಂದ್ರ ನಾ ಹೇಳ್ತಾ ಇದ್ದೀನಿ, ಮನೆಯಾಗ ನಾ ಒಬ್ಬ ಎಷ್ಟು ಅಂತ ನೆರಹೊರ ಮಂದಿಗೆ ತ್ರಾಸ್ ಕೊಡೋದು, ನನ್ಗ ನಾಚಿಕೆ ಆಗ್ಲಿಕ್ಕತ್ತಿತ್ತು.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ. ಶ್ರೀಗರಿ ನಿಮ್ಮ ಭಾವನೆಗಳ ಗರಿ. ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.